ಇನ್ನು ಇದಕ್ಕಿಂತ ಹೆಚ್ಚಿಗೆ ಜನ ಸೇರಿ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡಲಿ ಅಂತ ಹೇಳಕ್ಕೆ ಬಯಸ್ತೀನಿ. ಹಂಗೆ ನಮ್ಮ ನೆಲಮಂಗಲ ತಾಲೂಕು ಜನಕ್ಕೆ, ನನ್ನ ಅಭಿಮಾನಿಗಳಿಗೆ ಎಲ್ಲರಿಗೂ ನನ್ನ ಕಡೆಯಿಂದ ನನಗೆ ಇಷ್ಟು ಹುಟ್ಟುಹಬ್ಬನ ಆಚರಣೆ ಮಾಡೋದ್ರಿಂದ ನನಗೆ ನಮ್ಮ ಇಡೀ ನಮ್ಮ ನೆಲಮಂಗಲ ತಾಲೂಕಿಗೆ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಹಿಂಗೆ ಮಾಗಡಿ ತಾಲೂಕು ಮತ್ತೆ ದೊಡ್ಡಬಳ್ಳಾಪುರ ತಾಲೂಕಿನವರೆಲ್ಲ ಬರ್ತಾ ಇದ್ದಾರೆ, ಅವ್ರಿಗೂ ಸಹ ನನ್ನ ನಾನು ಅಭಿನಂದನೆ ಸಲ್ಲಕ್ಕೆ ಇಷ್ಟಪಡ್ತೀನಿ.
ತಾವು ಯಾವ ಪಕ್ಷ?
ಸರ್, ನಾನು ಮುಂಚೆ ಜೆ ಡಿ ಯು ಅಲ್ಲಿ ಇದ್ದೀನಿ, ಬಟ್ ಇವಾಗ ಜೆ ಡಿ ಯು ಅಲ್ಲೇನೆ ನಾನು ಮುಂದುವರ್ಕೊಂಡು ಹೋಗ್ತಾ ಇದ್ದೀನಿ. ಬಿಜೆಪಿಯಲ್ಲಿ ಒಂದು ಸ್ಥಾನ ಕೊಟ್ಟಿದ್ರು ನನಗೆ, ಆದ್ರೆ ನಾನು ಬಿಜೆಪಿ ಬೇಡ ಅಂತ ಹೇಳ್ಬಿಟ್ಟು ಅಲ್ಲೇ ನಾನು ಒಂದು ಎರಡು ತಿಂಗಳಿಂದ ಹಿಂದಕ್ಕೆ ಬಂದಿದ್ದೀನಿ. ಈಗ ನಾನು ನೆಲಮಂಗಲ ತಾಲೂಕಲ್ಲಿ ಮತ್ತೆ ನಾನು ಜೆ ಡಿ ಯುನೇ ನಾನು ನಮ್ಮ ನಿತೀಶ್ ಕುಮಾರ್, ನಮ್ಮ ಮಹಿಮಾ ಪಾಟೀಲ್ ಅವರ ಆಶೀರ್ವಾದದೊಂದಿಗೆ ಮತ್ತೆ ಆಫೀಸ್ ಓಪನ್ ಮಾಡಿ ನೆಲಮಂಗಲದಲ್ಲಿ ಸಂಘಟನೆ ಪ್ರಾರಂಭ ಮಾಡ್ತೀನಿ ಮುಂದಿನ. ಸರ್, ನನಗೆ ತುಂಬಾ ಖುಷಿ ಆಗ್ತದೆ, ಯಾಕಂದ್ರೆ ಹೊಸ ವರ್ಷಕ್ಕಿಂತ ಈ ಸರಿ ಬಹಳ ಜೋರಾಗಿ ಮಾಡಿದ್ದಾರೆ. ಸ್ವಂತ ಅವ್ರ ದುಡ್ಡು ಖರ್ಚಿಂದಾನೇ ಎಲ್ಲಾ ಕಡೆ ಫ್ಲೆಕ್ಸ್ಗಳು ಹಾಕ್ಸ್ಕೊಂಡು ಅವರೇ ಅದ್ದೂರಿಯಾಗಿ ಮಾಡ್ತಾ ಇರೋದ್ರಿಂದ ನನಗೆ ಬಹಳ ಖುಷಿ ಆಗ್ತಾ ಇದೆ. ಅವರ ಅವರ ನನ್ನ ಅಭಿಮಾನಿಗಳು ಅವರು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿರೋದಕ್ಕೆ ನಾನು ಚಿರಋಣಿಯಾಗಿ ಅವ್ರ ಜೊತೆಗೆ ಇರ್ತೀನಿ ಅಂತ ಇಷ್ಟಪಡ್ತೀನಿ.
ಏನ ಸರ್ ಇವತ್ತು?
ಇಲ್ಲ ಸರ್, ಇವತ್ತು ಸದ್ಯಕ್ಕೆ ಇಲ್ಲಿ ಇದು ಮಾಡಿಸ್ಕೊಂಡು ಇಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಊಟ ಗೀಟ ಮಾಡಿಸ್ಕೊಂಡು ಹುಡುಗರಿಗೆ ಇದು ಮಾಡ್ತಾ ಇದ್ದೀನಿ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಐದು ಗಂಟೆಗೆ ಹೋಗಿ ಹಣ್ಣು ಹಂಪ್ಲು ಕೊಡಬೇಕು ಅಂದ್ಕೊಂಡಿದ್ದೀನಿ. ಐದು ಗಂಟೆಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ.
ರೋಗಿಗಳಿಗೆ.
ಸಾಯಂಕಾಲ ಐದು ಗಂಟೆಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಿ ಸ್ವಲ್ಪ ಇವ್ರನ್ನೆಲ್ಲ ಪೇಷಂಟ್ಗಳನ್ನೆಲ್ಲ ನೋಡಿಕೊಂಡು ಅವ್ರಿಗೆ ಸಣ್ಣ ಹಣ್ಣು ಹಂಪ್ಲು ಕೊಡೋಣ ಅಂದ್ಕೊಂಡು ಇದ್ದೀನಿ. ಆಮೇಲೆ ಇದಾದ ನಂತರ ಭಾನುವಾರ ದಿವಸ ಸೋಲೂರಲ್ಲಿ ನನಗೆ ಸನ್ಮಾನ ಇಟ್ಕೊಂಡಿದ್ದಾರೆ. ಬೇಗೂರಿಗೆ ಹೋಗ್ತೀನಿ, ಇದಕ್ಕೆ ಇದು ಬೇಗೂರಿಗೆ, ಬೇಗೂರು ಹತ್ತ ಹತ್ರ ಇದು ಸೋಲೂರಲ್ಲಿ ಇಟ್ಕೊಂಡಿದ್ದಾರೆ. ಸೋಲೂರಲ್ಲಿ ಹೋಗ್ಬೇಕು ಭಾನುವಾರ. ಮೋಟ್ಕನಹಳ್ಳಿಯಲ್ಲಿ ಇಟ್ಕೊಂಡಿದ್ದಾರೆ ಭಾನುವಾರ, ಅಲ್ಲಿ ಹೋಗ್ಬೇಕು. ದೊಡ್ಡಬಳ್ಳಾಪುರ ನೆಕ್ಸ್ಟ್ ಗುರುವಾರ ದಿವಸ ಇಟ್ಕೊಂಡಿದ್ದಾರೆ, ನೆಕ್ಸ್ಟ್ ವಾರ ಅಲ್ಲಿ ಗುರುವಾರ ಅಲ್ಲಿ ಹೋಗ್ಬೇಕು.
ತಮ್ಮ.
ಅದು ಏನಂದ್ರೆ ಈಗ ಜನ ನೋಡಿದವರು ಅಷ್ಟೊಂದು ಗ್ರ್ಯಾಂಡ್ ಆಗಿ ಅಲ್ಲಿ ಮಾಡೋ ಬದಲು ಯಾರೋ ಬಡವ್ರ ಬರ್ಗೆ ಏನಾದ್ರು ಹೆಲ್ಪ್ ಮಾಡ್ಲಿ, ಹೆಲ್ಪ್ ಮಾಡ್ಬೋದಾಯ್ತಲ್ಲ ಅಂತ ಅನ್ಕೊಂತಾರೆ ಅಂತ ಹೇಳ್ಬಿಟ್ಟು ನಾನು ಆ ಥರ ಹೇಳಿದ್ದೆ. ಆದ್ರೂ ಅಭಿಮಾನಿಗಳು ಕೇಳಿಲ್ಲ, ಅದ್ದೂರಾಗಿ ಆಚರಣೆ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಅವ್ರಿಗೆಲ್ಲರಿಗೂ ನನ್ನ ಅಭಿಮಾನಿ ಬಳಗಕ್ಕೆ, ನನ್ನ ಅಭಿ ನಮ್ಮ ತಾಲೂಕಿನವ್ರಿಗೆ ಎಲ್ಲರಿಗೂ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ.
Thanks.
Sir, ಈ ಸರಿ ನಾನು ಐ ಐವತ್ತನೇ ವರ್ಷದ ಹುಟ್ಟುಹಬ್ಬ ಆಚರಿಸ್ಕೊಂತ ಇದ್ದೀನಿ.
ಹ್ಞೂ.
ಆಮೇಲೆ ನನಗೆ ಈ ಸರಿ ನಮ್ಮ ಅಭಿಮಾನ ಬಳಗ ಜಾಸ್ತಿ ಆಗಿದ್ದಾರೆ, ಜಾಸ್ತಿ ಅಂದ್ರೆ ಅತಿ ಆಗಿದ್ದಾರೆ. ಈಗ ಮಾಗಡಿ ತಾಲೂಕು, ದೊಡ್ಡಬಳ್ಳಾಪುರ ತಾಲೂಕು, ನಮ್ಮ ನೆಲಮಂಗಲ ತಾಲೂಕಿನವರು ಇಷ್ಟು ಜನ ಎಲ್ಲ ಸೇರಿ ನನಗೆ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಅಭಿಮಾನಿ ಬಳಗಕ್ಕೆ ನಾನು.